ಹ್ಞೂ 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 ಕಿಟಲ್ ಡಿಕ್ಷನರಿ, ಗ್ರೇಟ್. ಇವೆಲ್ಲ ಸಂಗ್ರಹ ಯೋಗ್ಯ ಇರ್ತಕ್ಕಂಥ ಪುಸ್ತಕಗಳು ನಿಜವಾಗ್ಲೂ.
ಇರಲಿ ಒಂಥರ ಅದು ಹುಟ್ಟೋದೇ ಒಂದು ಭಾಗ್ಯ ಆವಾಗ ಅಲ್ವಾ, ಹಿಂದಿನ ಶತಮಾನದಲ್ಲಿ ಪ್ರಿಂಟ್ ಆಗಿರೋದು.
ಹೌದು ಹೌದು ಹೌದು. ಜೊತೆಗೆ ಇವಾಗೆಲ್ಲ ಪ್ರಿಂಟ್ ಮಾಡ್ತಾ ಇಲ್ಲ ಮತ್ತೆ ಮ ನೋಡಿ, ಎಪಿಗ್ರಫಿಯ ಕರ್ನಾಟಕ ತೋರಿಸಿ ಸರ್.
ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಆಗಿದ್ದು ಅಲ್ವಾ. ಬೈಂಡಿಂಗ್
ಎಷ್ಟು ವಾಲ್ಯೂಮ್ ಇಟ್ಕೊಂಡಿದ್ದೀರಾ?
ಮೂರು ವಾಲ್ಯೂಮ್ ಇದೆ ಅಷ್ಟೇ. ಅದರಲ್ಲಿ ಮೂರು ವಾಲ್ಯೂಮ್, ನಾಲ್ಕು ವಾಲ್ಯೂಮ್ ಇದೆ.
ಎಲ್ಲಿ ತೊಗೊಂಡಿದ್ದೆ ಸರ್ ನೀವು?
ನಾನು ಮೈಸೂರಲ್ಲಿ ಅದೇ ಗ್ರಾಜುಯೇಟ್ ಇದು ಮಾಡ್ತಿರ್ಬೇಕಾದ್ರೆ, ಎಮ್ ಎ ಮಾಡ್ತಿರೋ ಟೈಮಲ್ಲಿ ಯಾವುದೋ ಶಾಸನಗಳ ಬಗ್ಗೆ ಅಧ್ಯಯನ ಮಾಡೋ ಏನೋ ಒಂಚೂರು ತಗೊಳ್ಳೋಣ, ಹುಡುಕ್ಬೇಕು ಅನ್ನಿಸ್ತು.
ಹಾಂ ಹಾಂ ಅದು ಯಾವುದಿದೆ ಎಪಿ?
ಹಾಗಾಗಿ ಇದು ಇದು ಬರೀ ಶಾಸನದ ಬಗ್ಗೆ ಇರೋದು. ಲಿಪಿ ವಿಕಾಸ,
ಹಾಂ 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 ಹ್ಞೂ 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 ಹ್ಞೂ
ಹಲ್ಮಿಡಿ ಶಾಸನ, ಇದು ಶಾಸನ ಪಿತಾಮಹ P L ರೈಸ್ದು, ಫ್ಲೀಟರ್ದು, ಇವ್ರದ್ದು ಕಿಟಲ್ದು, ಆ ಥರದ್ದೇ ಒಂದಷ್ಟು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀನಿ
B L Rice. ಹ್ಞೂ ಖಂಡಿತ ಸರ್. ಇಲ್ಲ, ನಾನು ಈ ಪುಸ್ತಕಗಳೆಲ್ಲ ಸೇರಿಸಿ ಒಂದು ಪುಸ್ತಕ ಮಾಡೋ ಪ್ರಯತ್ನ ಮಾಡ್ತೀನಿ. ಆಗಲಿ ಸರ್.
ಅಲ್ವಾ.
ತುಂಬ ಅಲ್ಲಿ ಒಂದು ನಿಮಿಷ. ಅದೆಷ್ಟು ಎಷ್ಟು ಸಂಪುಟ ಇಟ್ಕೊಂಡಿದ್ದೀರಾ ಸರ್?
ನಾಲ್ಕಿದೆ ಅದು.
ನಾಲ್ಕು ಸಂಪುಟ ಇಟ್ಕೊಂಡಿದ್ದೀರಾ. ಹಾಂ, ಗ್ರೇಟ್, ಖುಷಿ ಆಗತ್ತೆ. ಹೀಗೆ ಮುಂದುವರಿಸಿ ನಿಮ್ಮ ಪುಸ್ತಕ ಸಂಗ್ರಹ.
ಅಷ್ಟೇ ನಡೀತಾ ಇಲ್ಲಿ ಆರು ಎರಡು ದಿನ ನಡೀತದೆ. ಆಮೇಲೆ ಮಾಡಬೇಕು ಅಂತ ಬಹಳ ವರ್ಷದ ಆಸೆ ನನಗೆ. ಕಳೆದ ಮೂವತ್ತು ವರ್ಷಗಳಿಂದ ಈ ಬಗ್ಗೆ ಪ್ರಯತ್ನಗಳು ನಡೀತಾನೆ ಇದೆ, ನಾನು ಕಾಲೇಜ್ ಓದ್ತಿರೋ ದಿನಗಳಿಂದ.
ಓಕೆ.
ಹಾಗಾಗಿ ಸಾಧ್ಯವಾದಷ್ಟು ಸಿಕ್ಕ ಸಿಕ್ಕಷ್ಟು ಪುಸ್ತಕಗಳನ್ನು ಅದನ್ನು ಜೋಡಿಸ್ಕೋತಾ ಬಂದಿದ್ದೀನಿ.
ಹ್ಞೂ
ಹಾಗಾಗಿ ಒಂದು ಒಂದು ವ್ಯವಸ್ಥಿತವಾಗಿ ಜೋಡಿಸಿರೋದ್ರಿಂದ ಯಾವ ಕ್ಷಣಕ್ಕೆ ಯಾವ್ದು ಬೇಕೋ ಅದು ಸಿಗುತ್ತೆ. ವಿಶೇಷವಾಗಿ ಹಳೆಗನ್ನಡದಲ್ಲಿ ಪಂಪನ ಕಾಲದಿಂದ ಇವತ್ತಿನವರೆಗೆ ಎಲ್ಲ ಕಾಲಘಟ್ಟದ ಪುಸ್ತಕಗಳು, ಪ್ರಕಟ ಆಗಿರೋ ಪುಸ್ತಕಗಳು, ಅದಕ್ಕೆ ಸಂಬಂಧಪಟ್ಟಿರೋದು. ನಾನು ಗ್ರಾಜುಯೇಷನ್ ಮಾಡಿ ಇಪ್ಪತ್ತೈದು ವರ್ಷ ಆದ್ಮೇಲೆ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದು ಕನ್ನಡದಲ್ಲಿ, ಆಸಕ್ತಿ ಎಮ್ ಎ kannada ಮಾಡಿದ್ದು.
ನೀವು ಎಮ್ ಎ kannada ಮಾಡಿರೋದು ಸರ್?
ಹಾಗಾಗಿ ಅವಾಗ ಏನೇನು ಅಕ್ಕರ ಗ್ರಂಥಗಳಿತ್ತು, ಏನೇನು ಗ್ರಂಥಗಳ ಅಗತ್ಯ ಇತ್ತು, ಅದನ್ನ ಮೂಲ ಗ್ರಂಥಗಳನ್ನೇ ಓದಿದೆ. ಹಾಗಾಗಿ
ಹಳೆಗನ್ನಡ ಕಾವ್ಯಗಳು ಯಾವ್ಯಾವಿದೆ ನಿಮ್ಮ ಹತ್ರ ತೋರಿಸಿ.
ಎಲ್ಲ ಪಂಪನಿಂದ ಹಿಡಿದು ಇಲ್ಲಿದೆ. ಇದು ಪಂಪ ಪಂಪನ ಅಷ್ಟು ಇದೆ, ರನ್ನಂದಿದೆ, ಜನ್ನಂದಿದೆ, ಆಮೇಲೆ ಇವ್ರದ್ದು ಜೈನ ಸಾಹಿತ್ಯಗಳದ್ದು ಅಷ್ಟು ಚಾರಿತ್ರ್ಯಗಳಿದೆ.
ಹ್ಞೂ ಓಕೆ. ಹ್ಞೂ
ಚೌಂಡರ್ ಇದು ನೇಮ ಪುರ ಪುರಾಣ, ಇದು ನೇಮಿನಾಥ ಪುರಾಣ ಜೈನ ಸಾಹಿತ್ಯದ್ದು, ಇದೆಲ್ಲ ಹಳೆಯ ಇದ್ರದ್ದು ಬೇರೆ ಬೇರೆ ಪೂರ್ವ ಕವಿಗಳದ್ದು, ಇದು ಸಂಸ್ಕೃತದ್ದು,
ಹ್ಞೂ
ಇದು ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಇದು ದಾಸ ಸಾಹಿತ್ಯ, ಹೀಗೆ ಇದೆಲ್ಲ ಇದು ನಾಟಕಗಳ ಬಗ್ಗೆ ಇದೆ.
ಹ್ಞೂ ಹ್ಞೂ
ಇದಿಷ್ಟು ಮಹಾಭಾರತಗಳು, ಇದಿಷ್ಟು ರಾಮಾಯಣಗಳು, ಅಷ್ಟು ಅಷ್ಟು ರಾಮಾಯಣಗಳು ಕನ್ನಡದಲ್ಲಿರೋ ಅಷ್ಟು ರಾಮಾಯಣಗಳು ನನ್ನ ಹತ್ರ ಇದೆ.
ಎಲ್ಲ ಮಹಾ
ಅದರಲ್ಲಿ ಇದು ನೋಡಿ, ಇದು ಶ್ರೀ ರಾಮಾಯಣ ಮಹಾನ್ವೇಷಣಮ್ಮ ವೀರಪ್ಪ ಮೊಯ್ಲಿ ಅವ್ರದ್ದು, ತೊರವೆ ರಾಮಾಯಣ ಕುಮಾರ ವಾಲ್ಮೀಕಿದು, ವಚನ ರಾಮಾಯಣ, ನಾಗಚಂದ್ರದ್ದು ಪಂಪ ರಾಮಾಯಣ, ಆಮೇಲೆ ಆಧ್ಯಾತ್ಮ ರಾಮಾಯಣ, ಮೂಲ ರಾಮಾಯಣ, ರಾಮಚರಿತ ಇದು ರಾಮಚರಿತ ಸಾರ, ಆಮೇಲೆ ಕುವೆಂಪುದು, ಮುದ್ದಣ್ಣಂದು, ಕುಮನೇಂದ್ರ ರಾಮಾಯಣ, ತುಳಸಿದಾಸರ ರಾಮಾಯಣ, ಆಯ್ತಾ.
ಯಾವ್ಯಾವ್ದು ಇಟ್ಟು ಇಟ್ಕೊಂಡಿದ್ದೀರಾ? ಓಕೆ. ಹಾಂ. ಓ ಹಾಂ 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 ಹ್ಞೂ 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 ಹ್ಞೂ
ಅದು ಬಿಟ್ಟು ಮನೋ ಮನೋಹರ ಆನಂದ ರಾಮಾಯಣ ಅಂತ ಹೇಳಿ ಆನಂದ ರಾಮಾಯಣ, ಆಮೇಲೆ ಇದು ಗೀತ ರಾಮಾಯಣ,
ಹಾಂ, ಆನಂದ ರಾಮಾಯಣ. ಹ್ಞೂ ಹ್ಞೂ
ಇದಾದ್ಮೇಲೆ ಹಾಗೆ ಇದು ಡಿ ವಿ ಜಿ ಅವ್ರದ್ದು ಶ್ರೀರಾಮ ಪರೀಕ್ಷಣಮ್ಮು,
ಹ್ಮ್ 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 ಹ್ಮ್.
ಹಾಗೆ ಅದಕ್ಕೆ ಸಂಬಂಧಪಟ್ಟಿರೋ ಅಷ್ಟು ಪುಸ್ತಕಗಳು ಇದು ಇದೆ. ರಾಮಾಯಣ ಪಾರಿಜಾತ.
ಓ, ಯಾವ ಕಾಲೇಜಲ್ಲಿ ಲೆಕ್ಚರರ್ ಸರ್ ನೀವು?
ನಾನು ಯಾವ ಕಾಲೇಜಲ್ಲಿ ಲೆಕ್ಚರರ್ ಏನಿಲ್ಲ, ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರೋದು, ಆಫೀಸ್ ಸೂಪರಿಂಟೆಂಡೆಂಟ್ ಆಗಿ.
ಓ ಹಾಂ.
ಇದೊಂದು ಹವ್ಯಾಸಕ್ಕೋಸ್ಕರ ಬೆಳೆಸ್ಕೊಂಡಿದ್ದು ಅಷ್ಟೇ. ಇದಿಷ್ಟು ಮಹಾಭಾರತಗಳು, ಕನ್ನಡದಲ್ಲಿ ಬಂದಿರೋ ಅಷ್ಟು ಮಹಾಭಾರತಗಳು, ಜೈಮಿನಿ ಭಾರತದಿಂದ ಹಿಡಿದು ಯಾರ್ಯಾರು ಪಿ ಎಚ್ ಡಿ ಮಹಾಭಾರತದ ಬಗ್ಗೆ ಪಿ ಎಚ್ ಡಿ ಮಾಡಿರೋ ಪುಸ್ತಕಗಳಿಂದ ಹಿಡಿದು ಅದನ್ನು ಜೋಡಿಸಿಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್.
ಯಾವಾಗ ಅಗತ್ಯ ಬಿದ್ದಾಗ ತೆಗೆದು ನೋಡ್ಕೊಳ್ಳೋಣ ಅಂತ ಹೇಳಿ, ಅದೊಂದು ಖುಷಿ ವಿಚಾರ.
kannada ಪುಸ್ತಕಗಳ ಬಗ್ಗೆ ಹೆಚ್ಚು ಪ್ರೀತಿ ಇಲ್ಲದೆ ಇದ್ದವ್ರು ತುಂಬ ಜನ ನೋಡಿದೀವಿ.
ಅದು ಬಿಟ್ಟು ಅಲ್ವಾ
ಆದರೆ ಎಲ್ಲ ತರಹದ ಪುಸ್ತಕಗಳನ್ನ ಹಿಂಗೆ ಸಂಗ್ರಹಿಸಿ ಓದ್ತೀರಾ ಸರ್ ಅಥವಾ ಸಂಗ್ರಹ ಮಾತ್ರನಾ?
ಸಂಗ್ರಹ ಇಲ್ಲ ಇಲ್ಲ ಓದ್ ಓದ್ತೀನಿ ಅಂದರೆ ನನಗೆ ಯಾವುದು ಅಗತ್ಯ ಇದೆ ಅದನ್ನು ಓದ್ಕೊಂಡಿರ್ತೇನೆ.
ಹ್ಮ್.
ಹೊಸ ಪುಸ್ತಕ ಯಾವ್ದು ಬಂದರೆ ಫಸ್ಟ್ ಮುಗಿಸಿ ಆಮೇಲೆ ರಾಖಿ ಕಳಿಸ್ತೀನಿ.
ಹಾಂ, ಓಕೆ ಓಕೆ.
ಅದೊಂದು. ಇದೆಲ್ಲ ಮುಂದಕ್ಕೆ ಯಾವ ಥರ ಬೇಕಾದಾಗ ಅದನ್ನು ತೆಗೆದು ನೋಡ್ಕೋತೀನಿ. ಇವಾಗ ನಿಮಗೆ ಏನೋ ಅಗತ್ಯ ಇತ್ತು ತಕ್ಷಣ ಸಿಕ್ತು, ಹಾಗಾಗಿ
ಅದೇ ನನಗೆ ಕಾವೇರಿಗೆ ಬೇಕಾಗಿರೋ ತುಂಬ ಒಳ್ಳೊಳ್ಳೆ ಪುಸ್ತಕಗಳನ್ನ ಕೊಟ್ಟಿದ್ದೀರಾ ಸರ್.
ಪುಸ್ತಕಗಳು ಅಲ್ವಾ ಹಾಗೆ.
ಒಂದಷ್ಟು ಪುಸ್ತಕ ತೋರಿಸಿದ್ರಲ್ಲ ನಾರಾಯಣಾಚಾರ್ಯದ್ದು ಅಂತ, ಎಲ್ಲಿ ಸಿಕ್ತು ಅದು ನಿಮಗೆ? ಅವರೇ ಕೊಟ್ರಾ?
ಇಲ್ಲ, ನಾನು ಕೊಡಗು ನಾನು ಕೊಡಗಲ್ಲಿ ಕೆಲಸ ಮಾಡ್ತಾ ಇದ್ದೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ, ನಾಪೋಕ್ಲು ಅಂತೇಳಿ.
ಹಾಂ ಹಾಂ ಹಾಂ. ಹೆಲ್ತ್ ಏನು ಮಾಡ್ತೀರಾ ಸರ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ?
ನಾನು ಆಫೀಸ್ ಸೂಪರಿಂಟೆಂಡೆಂಟ್ ಆಗಿದ್ದೀನಿ, ಆಯಿತಾ.
ಓಕೆ ಸರ್.
ಹಾಗಾಗಿ ನಾನು ತಲಕಾವೇರಿನಲ್ಲಿ ಅದೆಲ್ಲ ಲ್ಯಾಂಡ್ ಸ್ಲೈಡ್ ಆದಾಗ ಅಲ್ಲೇ ಹತ್ರದಲ್ಲೇ ಇದ್ದೆ. ಆಂಬುಲೆನ್ಸ್ ಜೊತೆ ನಾನೇ ಹೋಗಿದ್ದೆ ಅಲ್ಲಿ.
ಓಕೆ. ಗುಡ್ ಗುಡ್ಡ ಎಲ್ಲ ಬಿದ್ದೋಯ್ತಲ್ಲ, ಅವ್ರ ಇಡೀ ಫ್ಯಾಮಿಲಿ ಇಲ್ಲ.
ಹಾಂ, ಬಿದ್ದೋಯ್ತಲ್ಲ ಆವಾಗ. ಹಾಗಾಗಿ ಅದನ್ನ ಕೆಳಗಡೆ ನೋಡ್ತಾ ಇರ್ಬೇಕಾದ್ರೆ ಒಂದು ಇಷ್ಟು ದಪ್ಪ ಪುಸ್ತಕ ಬಿದ್ದಿತ್ತು ನದಿ ಒಳಗಡೆ ಅದು, ಆಯ್ತಾ, ಕೆಸರೊಳಗಡೆ.
ಹಾಂ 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 ಹಾಂ.
ಅದನ್ನ ತಗೊಬಂದು ಅಷ್ಟು ಕ್ಲೀನ್ ಮಾಡಿ ಆದಷ್ಟು ಮಾಡಿಟ್ಟೆ. ಒಂಥರ ಒಂದು ಇಡೀ ಇತಿಹಾಸ ಸಿಗ್ದಂಗೆ ಆಯ್ತು ಕೊಡಗಿನ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಕೊಡಗಿನ ಪರಿಚಯ, ಕೊಡಗಿನ ಅಲ್ಲಿ ಸಂಪರ್ಕಗಳು ಹೇಗಿರುತ್ತೆ, ಜನ ಅವ್ರ ಜನಪದ, ಕೊಡಗಿನ ಜನಪದಗಳು, ಆಡಳಿತ.
ಮಣ್ಣಾಗಿರೋ ಹಂಗಿದೆಯಲ್ಲ ಸರ್,
ಅಯ್ಯೋ ಮಣ್ಣ ಅದು ಕೊಚ್ಚಿ ಕೆಸರುಗಳು, ಕೆಸರು ನೋಡಿ ಬರೀ ಮಣ್ಣೇ ಇದೆ ಅದರಲ್ಲೆಲ್ಲ ವಿಶೇಷ.
ಅದಕ್ಕೆಲ್ಲ ನೀವು ಬೈಂಡ್ ಹಾಕಿ
ನಾನು ಅದನ್ನೆಲ್ಲ ಬೈಂಡ್ ಮಾಡಿ ತೊಳೆದು ಐರನ್ ಮಾಡಿ ಏನೇನೋ ಒಂದು ಆಪರೇಷನ್ ಎಲ್ಲ ಮಾಡಿ ಅದನ್ನ ನೋಡಿ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ, ಕೊಡಗಿನ ಇತಿಹಾಸದ ಬಗ್ಗೆ, ಅದರ ಜನಜೀವನಗಳ ಬಗ್ಗೆ, ಜನಜೀವನದ ಬಗ್ಗೆ, ಅದರ ಹಬ್ಬಗಳು, ಅವ್ರ ಆಚರಣೆ ಮಾಡೋ ಹಬ್ಬಗಳು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಅದರೊಳಗಡೆ ಇದೆ.
<laughs> ಆ ಪುಸ್ತಕನ ಸಂರಕ್ಷಣೆ ಮಾಡಿದ್ದೀರಾ. ಹ್ಞೂ ಹ್ಞೂ
ಹಾಗಾಗಿ ಕೊಡಗಲ್ಲೇ ಭಾಳ ವರ್ಷ ಇದ್ದಿದ್ರಿಂದ ಇಲ್ಲಿಂದ ಯಾರು ಸಾಹಿತಿಗಳು ಅವ್ರು ಇವರು ಬಂದರು ಒಂದು ಒಂದಿನ ನಮ್ಮ ಮನೇಲಿ ಇದ್ದು ಅದನ್ನೆಲ್ಲ ನೋಡ್ಕೊಂಡು ಎಲ್ಲ ತೋರ್ಸ್ಕೊಂಡ್ ಬರ್ತಾ ಇದ್ರು ಒಂಥರ.
ಹ್ಞೂ ಹ್ಞೂ. ಹೌದು ಹೌದು, ನನ್ನನ್ನು ಕರೆದಿದ್ರಿ. ಮತ್ತೆ ಯಾವ ಪುಸ್ತಕಗಳು ಬೇಕಾದ್ರೂ ನಿಮ್ಮಲ್ಲಿ ಸಿಗತ್ತೆ ಅನ್ನೋ ಒಂದು.
ಅದು ನಾನು ಸಿಗುತ್ತೆ ಆಲ್ಮೋಸ್ಟ್ ಅದೇ ನೋಡಿ ಅಷ್ಟು.
ಹಾಂ
ಇವಾಗ ಭೈರಪ್ಪನವ್ರದ್ದು, ಅದಷ್ಟು ರವಿ ಬೆಳಗೆರೆದು, ಇದು ಬರೀ ಸಾಹಿತ್ಯ ವಿಮರ್ಶೆಗಳ ಬಗ್ಗೆನೇ ಇದೆ ಇಷ್ಟು.
ಹಾಂ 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 ಹಾಂ
ಇದು ಇದಿಷ್ಟು ಕಥಾ ಸಂಕಲನಗಳು, ಇದಿಷ್ಟು ಕವಿತೆಗಳು, ಆಯ್ತಾ.
ಹಾಂ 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 ಹಾಂ.
ಇದು ಜನಪದದ ಬಗ್ಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಇದೆಲ್ಲ ಲೇಖನಗಳು.
ಹ್ಞೂ ಹ್ಞೂ
ಇದು ಪೂರ್ವ ಕವಿಗಳದ್ದು, ಇವಾಗ ರಾಜರತ್ನಂ ಅವ್ರದ್ದು, ಡಿ ವಿ ಜಿ ಅವ್ರದ್ದು, ಇದೆಲ್ಲ ಅವ್ರದ್ದು, ಪುತಿ ನರಸಿಂಹಾಚಾರ್ಯರದು.
ಹ್ಞೂ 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 ಹ್ಞೂ
ಇದು ಗಜಲ್ಲು, ಶಾಯರಿ, ಝೆನ್ನು, ಅದಕ್ಕೆ ಸಂಬಂಧಪಟ್ಟಿರೋದು.
ಹ್ಞೂ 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 ಹ್ಞೂ.
ಹಾಗೆಲ್ಲ ಮಾಡ್ಕೊಂಡಿದ್ದಾನೆ. ಕೈಗೆ ಸಿಗೋತ ಇದೆಲ್ಲ ಬರೀ ಮಕ್ಕಳ ಬಗ್ಗೆನೇ ಇದೆ ಇದಿಷ್ಟು.
ಇದೇನು ಸರ್ ಈ ಕಡೆದೆಲ್ಲ?
ಇದು ಜ್ಞಾನಪೀಠ ಪ್ರಶಸ್ತಿ ಯಾರ್ಯಾರು ತಗೊಂಡಿದ್ದಾರೆ ಅವ್ರದ್ದು ಪುಸ್ತಕಗಳು.
ಹಾಂ.
ಇದಿಷ್ಟು ಕುವೆಂಪು, ಬೇಂದ್ರೆ, ಮಾಸ್ತಿ,
ಹ್ಮ್, ಹ್ಮ್. ಹ್ಮ್, ಹ್ಮ್.
ಗೋಕಾಕ್ರದು, ಶಿವರಾಮ್ ಕಾರಂತ್ರದ್ದು, ಅದ್ರದ್ದೆಲ್ಲ ಅವ್ರವ್ರು ಏನೇನು ಬರೆದು ಅಷ್ಟು ಪುಸ್ತಕಗಳು ಬಹುಶಃ ಇದೆ, ಮಿಸ್ ಆಗದೆ ಇರೋವಾಗ ಆಲ್ಮೋಸ್ಟು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದು ಬಿಟ್ಟು ಮೇಲ್ಗಡೆ ಇರೋದೆಲ್ಲ ಕಾವ್ಯಗಳು, ಅವ್ರ ಪೂರ್ತಿ ಸಮಗ್ರ ಸಾಹಿತ್ಯ ಮೇಲ್ಗಡೆದೆಲ್ಲ ಪೂರ್ತಿ.
ಓಕೆ.
ಅದು ಬಿಟ್ಟು ಇದು ವ್ಯಕ್ತಿ ಚಿತ್ರಣಗಳು, ಅವರು ಇದು ಏನು ಜೀವನ ಚಿತ್ರ, ಆತ್ಮಕಥೆ, ಆ ಥರದ್ದೇ ಇದೆ ಪೂರ್ತಿ ಇದ್ರಲ್ಲೆಲ್ಲ.
ಓಕೆ.
ಒಂಥರ
ಪುಸ್ತಕ ಪುಸ್ತಕಗಳ ಬಗ್ಗೆ ವಿಶೇಷವಾದ ಪ್ರೀತಿ ನಿಮಗೆ.
ಪ್ರೀತಿ ಅದು ಕನ್ನಡದ ಮಾತ್ರ,
<laughs> ಕನ್ನಡದ ಮಾತ್ರ. ಇದು ಕನ್ನಡ ಪುಸ್ತಕ ಪ್ರೀತಿ.
ಕನ್ನಡದ ಮಾತ್ರ. ಹೌದು, ಒಂಥರ ಅಟ್ಲೀಸ್ಟ್ ನಮ್ಮ ಮುಂದಿನ ಜನ್ರೇಷನ್ಗೆ ಒಂದೇನೋ ಒಂದು ತಕ್ಷಣ ಬೇಕು ಅಂದ್ರೆ ಸಿಗ್ಲಿ ಅನ್ನೋದು ಅಷ್ಟೇ ಅಲ್ವಾ?
ಹಾಂ. ಓಕೆ. ಖಂಡಿತವಾಗ್ಲೂ, ಖಂಡಿತವಾಗ್ಲೂ.
ಅಲ್ವಾ? ಒಂದು
ನನ್ನ ಪುಸ್ತಕ ಹೊಸದೊಂದು ಪುಸ್ತಕ ನಂದೊಂದು ಸೇರ್ತು.
ಹಾಂ ಪುಸ್ತಕ ಸರ್, ನಿಮ್ಗೆ ಸಾಕಷ್ಟು ಪುಸ್ತಕ ಇದೆ ಇಲ್ಲಿ ಮಕ್ಕಳದೆಲ್ಲ.
ಹೌದಾ? <chuckles> ಮಕ್ಕಳ ಸಾಹಿತ್ಯಕ್ಕೆ ಒಂದು ರ್ಯಾಕ್ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಇದೊಂದು ಇದೆ ಇದೆ ನೋಡಿ, ಇದು ಪೂರ್ತಿ ಬರೀ ಮಕ್ಕಳ ಸಾಹಿತ್ಯ ಇದೆ.
ಹಾಂ, ಹಾಂ, ಹಾಂ.
ನಿಮ್ದು ಇಲ್ಲೆಲ್ಲ ಇದೆ ನೋಡಿ ಸಾಕಷ್ಟು. ಇದೆಲ್ಲ ಸಣ್ಣ ಸಣ್ಣ ಬರೀ ಮಕ್ಕಳಿಗೋಸ್ಕರನೇ ಇರೋ ಪುಸ್ತಕ, ಒಂಥರ ಸಚಿತ್ರವಾಗಿರುತ್ತೆ.
ಓಹ್! ಹ್ಮ್, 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 ಹ್ಮ್.
ಹಾಗಾಗಿ ಹೇಳ್ಕೊಡಕ್ಕೆ ತುಂಬಾ ಸುಲಭ ಮಕ್ಕಳಿಗೆ ಅಂತ ಹೇಳಿ.
ಹ್ಮ್, ಹ್ಮ್.
ಅದೇ ಇದು ಈ ಪುಸ್ತಕಗಳಂತೂ ಪೂರ್ತಿ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ, ಭಾರತ ಭಾರತಿ ಅಂತ ಹೇಳಿ.
ಹೌದು, ಹೌದು.
ಮಕ್ಕಳಿಗೆ ಒಂದು ಸಣ್ಣ ಪುಸ್ತಕ ಕೊಟ್ಟರೆ ಓದಕ್ಕೂ ಸುಲಭ, ತುಂಬಾ ಹೊರೆ ಅನ್ಸಲ್ಲ ಅಲ್ವಾ?
ಹೌದು. ಅದು ತುಂಬ ಶಾಲೆಗಳಲ್ಲೆಲ್ಲ ಇದೆ ನಮ್ಮ ಶಾಲೆಗಳಲ್ಲಿ.
ಇವಾಗ ನಾವು ಯಾವ್ದಾದ್ರು ಒಂದು ಪುಸ್ತಕ ಹುಡುಕ್ಬೇಕು ಅಂದ್ರೆ ಅಷ್ಟೆಲ್ಲ ಓದ್ಕೊಳ್ಳೋಕ್ಕಿಂತ ಒಂದು ಸಣ್ಣದು ಒಂದು ಎರಡು ನಿಮಿಷಕ್ಕೆ ಓದಿ ಮುಗಿಸ್ಬಿಡ್ಬೋದು ಅಂತ.
ಹ್ಮ್, ಹ್ಮ್. ನಿಮಗೆ ಅತ್ಯಂತ ಪ್ರಿಯವಾದ ಕವಿ?
ಇವ್ರಂತಲ್ಲ, ತುಂಬಾ ಇಷ್ಟ ಆಗಿದ್ದು ಯಾವ ಯಾವ್ದು ಯಾರು ಬರ್ದಿದ್ದು ಯಾವ್ದು ಇಷ್ಟ ಆದ್ರೂ ಇಷ್ಟನೇ ಅದು.
ಹ್ಮ್, ಹ್ಮ್, ಹ್ಮ್.
ಪ್ರಿಯ ಅಂತ ಯಾರನ್ನು ಪರ್ಟಿಕ್ಯುಲರ್ ಆಗಿ ಇಟ್ಕೊಳ್ಳೋದಿಲ್ಲ, ಎಲ್ಲದನ್ನು ಓದ್ತೀನಿ ಅಂತ.
ಹ್ಮ್, ಹ್ಮ್.
ಇದೆಲ್ಲ ಬರೀ ಮಹಿಳಾ ಸಾಹಿತ್ಯದ ಬಗ್ಗೆನೇ ಒಂದಿಷ್ಟು ಇದೆ, ಅವ್ರು ಬರೆದಿರೋದೇ ಇದೆ, ಬೇರೆ ಬೇರೆ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ ಸಿಗುತ್ತೆ.
ಹ್ಮ್, ಹ್ಮ್, ಹ್ಮ್. ಅದೆಲ್ಲ ಬೇರೆ ಬೇರೆನೇ ಒಂದು ರ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀರ. ಅದು ತುಂಬ ಒಳ್ಳೇದು. ಬೇಗ ಸಿಗುತ್ತೆ ಕೈಗೆ.
ಅದಕ್ಕೆ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಒಂದು.
ಹ್ಮ್.